ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Surekha Jalawadi. ಈ ಗಣರಾಜ್ಯೋತ್ಸವ ಕಾರ್ಯಕ್ರಮವನ್ನು ಯಾವ ರೀತಿ ನಿರೂಪಣೆ ಮಾಡಬೇಕಂತೇಳಿ ಒಂದು ನಿರೂಪಣೆಯನ್ನು ಇಲ್ಲಿ ಬರೆದಿದ್ದೀನಿ. ಮೊದಲಿಗೆ ನಾವು ಕಾರ್ಯಕ್ರಮವನ್ನು ಪ್ರಾರಂಭ ಮಾಡೋದಕ್ಕಿಂತಲೂ ಪೂರ್ವದಲ್ಲಿ ಎಲ್ಲರಿಗೂ ಮುಂಜಾನೆಯ ಶುಭೋದಯ ಹಾಗೂ ಎಪ್ಪತ್ತೇಳನೇ ಗಣರಾಜ್ಯೋತ್ಸವ ಶುಭಾಶಯಗಳು. ಉತ್ತರದಲ್ಲಿ ಉತ್ತುಂಗ ಹಿಮವಂತ, ದಕ್ಷಿಣ ತುದಿಯಲ್ಲಿ ಅಗಾಧ ಶರದಿ, ತಾಯಿಯ ಶಿರದಲ್ಲಿ ಸದಾ ಹಿಮವರ್ಷ, ತಾಯಿಯ ಚರಣದಲ್ಲಿ ನೀಲ ಸಿಂಧುವಿನ ಜಲಸ್ಪರ್ಶ. ಒಂದೆಡೆ ದಟ್ಟ ಕಾಡು, ಇನ್ನೊಂದೆಡೆ ವಿಶಾಲ ನದಿಯ ಬಯಲು, ಒಂದೆಡೆ ಒಣಗುವ ಮರುಭೂಮಿ, ಇನ್ನೊಂದೆಡೆ ದುಮ್ಮಿಕ್ಕುವ ನದಿ. ಎತ್ತ ನೋಡಿದರತ್ತ ಹಚ್ಚ ಹಸುರಿನ ಲೋಕ, ಬೆಟ್ಟ ಗುಡ್ಡಗಳ ಸಾಲು ಸಾಲು, ಭಾವೈಕ್ಯತೆಯ ಬೀಡು, ಸರ್ವರಲ್ಲೂ ಸಮಾನತೆಯ ಕಾಣುವ ನಾಡು, ಅದುವೇ ನಮ್ಮ ಹೆಮ್ಮೆಯ ಭಾರತ ಅಂದು ಹೇಳುತ್ತಾ, ಇಂತಹ ಮಹೋನ್ನತ ದೇಶವು ಇಂದು ಎಪ್ಪತ್ತೇಳನೇ ಗಣರಾಜ್ಯೋತ್ಸವದ ಆಚರಣೆಗೆ ಮುನ್ನುಡಿ ಬರೆಯುತ್ತಿರುವ ಈ ಸುಸಂದರ್ಭದಲ್ಲಿ ಭಾರತಾಂಬೆಯ ಚರಣಕಮಲಗಳಿಗೆ ನಮಿಸುತ್ತಾ, ಸುವರ್ಣಾಕ್ಷರಗಳಿಂದ ಬರೆದಿಡುವಂತಹ ಈ ಸುಂದರ ಕಾರ್ಯಕ್ರಮಕ್ಕೆ ಆಗಮಿಸಿರುವ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತವನ್ನು ಕೋರುತ್ತೇನೆ. ನಂತರ ನಾವು ಧ್ವಜಾರೋಹಣ ಕಾರ್ಯಕ್ರಮ ಮಾಡುವಾಗ ಒಂದು ಕವನವನ್ನು ಹೇಳಿದರೆ ಅತ್ಯಂತ ಸೂಕ್ತ ಅಂತ ಅನ್ನಿಸ್ತದ. ಭಾರತೀಯ ಸಂವಿಧಾನ ಕೇವಲ ಹಕ್ಕು ಕರ್ತವ್ಯಗಳ ಪುಸ್ತಕವಲ್ಲ, ಅದು ಇಡೀ ಭಾರತವನ್ನು ಒಗ್ಗೂಡಿಸಿದ ಶಕ್ತಿ. ನ್ಯಾಯ, ಧರ್ಮ, ಸಮಾನತೆಗಳನ್ನು ಜೀವಂತವಾಗಿ ಜೀವಂತವಾಗಿಸಿದ ಚೇತನ. ನಾವೆಲ್ಲರೂ ಒಂದೇ ಎಂಬ ಮಾನವ ಗ್ರಂಥ. ಇಂತಹ ಅರ್ಥಪೂರ್ಣವಾದ ಸಂವಿಧಾನವನ್ನು ಪಡೆದ ನಾವೇ ಧನ್ಯರು, ನಾವೇ ಧನ್ಯರು ಅಂಥೇಳಿ ಆಮೇಲೆ ಅತಿಥಿಗಳಾಗಿ ಆಗಮಿಸಿರುವಂಥವರನ್ನು ನಾವು ಈ ಕಾರ್ಯಕ್ರಮಕ್ಕೆ ಕರಿಬೇಕು. ಈ ಗಣರಾಜ್ಯೋತ್ಸವದ ಆಚರಣೆಗೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿರುವಂತಹ ಶ್ರೀ ಅಂತಿದ್ದಲ್ಲಿ ಅವರ ಹೆಸರನ್ನು ಕರೆದು ಇವರು ಧ್ವಜಾರೋಹಣ ಕಾರ್ಯಕ್ರಮವನ್ನು ನೆರವೇರಿಸಿಕೊಡಬೇಕಾಗಿ ವಿನಂತಿ. ಧ್ವಜಾರೋಹಣ ಕಾರ್ಯಕ್ರಮ ನೆರವೇರಿಸಿದ ಇಂಥವರ ಹೆಸರನ್ನು ಹೇಳಿ ಅವರಿಗೆ ಧನ್ಯವಾದಗಳನ್ನು ಅರ್ಪಿಸಬೇಕು. ನಂತರ ಪ್ರಾರ್ಥನಾ ಗೀತೆ. ಕಾಯುವ ದೈವದಲ್ಲಿ ನಮ್ಮದೊಂದು ಬೇಡಿಕೆಯ ನುಡಿ, ಈ ಚಿಗುರೆಲೆಗಳನ್ನು ಕಾಪಾಡಿ ಮುನ್ನಡೆಸು ನಡಿ, ಒಳ್ಳೆಯ ಮಾರ್ಗದಲ್ಲಿ ನಡೆಸು ದೇವ ಎಂದು ಪ್ರಾರ್ಥನೆಯ ಮೂಲಕ ಕೇಳಿಕೊಳ್ಳಲು ಬರುತ್ತಿದ್ದಾರೆ ನಮ್ಮ ಶಾಲೆಯ ಮುದ್ದು ಮಕ್ಕಳು. ಪ್ರಾರ್ಥನಾ ಗೀತೆಯನ್ನು ಹಾಡಿರುವಂಥ ಮುದ್ದು ಮಕ್ಕಳಿಗೆ ಧನ್ಯವಾದಗಳನ್ನಂತ ಹೇಳ್ತಾ ಈಗ ನಂತರ ನಾವು ಸ್ವಾಗತ ಗೀತೆ. ಎಲ್ಲರಿಗೂ ಮನದುಂಬಿ ಸ್ವಾಗತ ಗೀತೆಯ ಮುಖಾಂತರ ಸ್ವಾಗತಿಸಲು ಬರುತ್ತಿದ್ದಾರೆ ನಮ್ಮ ಮಕ್ಕಳು. ಸ್ವಾಗತ ಗೀತೆಯನ್ನು ತಮ್ಮ ಸುಮಧುರ ಕಂಠದಿಂದ ಹಾಡಿರುವಂತಹ ಮುದ್ದು ಮಕ್ಕಳಿಗೆ ಧನ್ಯವಾದಗಳು. ನಂತರ ಸ್ವಾಗತ ಭಾಷಣ. ಅತಿಥಿ ದೇವೋಭವ ಎಂಬಂತೆ ಇಲ್ಲಿ ನಡೆದಿರುವ ಎಲ್ಲರನ್ನೂ ಸ್ವಾಗತಿಸಲು ಬರುತ್ತಿದ್ದಾರೆ ನಮ್ಮ ಶಾಲೆಯ ಶ್ರೀ ಅಂತ ಇಂಥವರ ಹೆಸರನ್ನು ಹೇಳಬೇಕು. ಸ್ವಾಗತ ಭಾಷಣ ಮಾಡಿ ಸ್ವಾಗತಿಸಿದ ತಮಗೆ ಧನ್ಯವಾದಗಳು. ಹ್ಞೂ ಅತಿಥಿ ಭಾಷಣ. ನಮ್ಮದು ಅತಿ ದೊಡ್ಡ ಪ್ರಜಾಪ್ರಭುತ್ವ. ದೇಶದ ಪ್ರಜೆಗಳನ್ನು ಆಳಲು ಶಾಸಕಾಂಗ, ಪ್ರಜೆಗಳಿಗೆ ನ್ಯಾಯ ಒದಗಿಸುವ ನ್ಯಾಯಾಂಗ, ಜನರಿಗಾಗಿ ಕೆಲಸ ಮಾಡುವುದು ಕಾರ್ಯಾಂಗ ಎಂದು ಹೇಳುತ್ತಾ, ಈಗ ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿರುವಂಥ ಇವರು ಅಂಥೇಳಿ ಅವರ ಹೆಸರನ್ನು ಹೇಳಿ ಈ ದಿನದ ಕುರಿತು ಮಕ್ಕಳಿಗೆ ಸಂದೇಶವನ್ನು ಕೊಡಬೇಕಾಗಿ ವಿನಂತಿ. ಅತಿಥಿ ಭಾಷಣ ಮಾಡಿರುವಂಥ ಮೋಹನರಿಗೆ ಧನ್ಯವಾದಗಳು. ನಂತರ ಅಧ್ಯಕ್ಷರ ಭಾಷಣವನ್ನು ಕೂಡ ನಾವು ಕರಿಬೇಕು. ಅಧ್ಯಕ್ಷನ ಭಾಷಣ ಮುಗಿದ ನಂತರ ಅವರಿಗೂ ಕೂಡ ಧನ್ಯವಾದಗಳನ್ನು ಅರ್ಪಿಸುತ್ತಾ, ನಂತರ ಈಗ ನಮ್ಮ ಶಾಲೆಯ ಮುದ್ದು ಮಕ್ಕಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಜರುಗುತ್ತವೆ ಎಂದು ಹೇಳಿ, ಸಾಂಸ್ಕೃತಿಕ ಕಾರ್ಯಕ್ರಮಗಳಾದ ನಂತರ ವಂದನಾರ್ಪಣೆ. ಈ ವಂದನಾರ್ಪಣೆಯನ್ನು ಕೂಡ ನಾವು ಒಂದು ಕವನದ ಮುಖಾಂತರ ಮುಗಿಸುವುದು ತುಂಬ ಸೂಕ್ತ ಅಂತ ಅನಿಸ್ತದ. ಉದಯಿಸಿದ ಸೂರ್ಯ ಮುಳುಗಲೇಬೇಕು, ಅರಳಿದ ಹೂವು ಬಾಡಲೇಬೇಕು, ಹಾಗೆಯೇ ಮನಸ್ಸು ಇಲ್ಲದಿದ್ದರೂ ಕೂಡ ಈ ನಮ್ಮ ಕಾರ್ಯಕ್ರಮ ಮುಗಿಸಲೇಬೇಕು. ಇಂದಿನ ಈ ನಮ್ಮ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿರುವಂಥ ಶ್ರೀ ಇವರಿಗೆ ನಮ್ಮ ಶಾಲೆಯ ಮುಖ್ಯ ಗುರುಗಳು, ಸಹಶಿಕ್ಷಕರು ಹಾಗೂ ಮುದ್ದು ಮಕ್ಕಳ ಪರವಾಗಿ ತುಂಬು ಹೃದಯದ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಅದೇ ರೀತಿ ಅಧ್ಯಕ್ಷರಾಗಿ ಆಗಮಿಸಿರುವಂತಹ ಶ್ರೀ ಇವರಿಗೂ ತುಂಬ ಧನ್ಯವಾದಗಳು. ಈ ಕಾರ್ಯಕ್ರಮ ಅಚ್ಚುಕಟ್ಟಾಗಿ ನಡೆಯಲು ಸಹಕರಿಸಿದಂತಹ ಪಾಲಕರಿಗೂ, ಪೋಷಕರಿಗೂ ಹಾಗೂ ನನ್ನ ಎಲ್ಲ ಸಿಬ್ಬಂದಿಯವರಿಗೆ ಧನ್ಯವಾದಗಳು. ಅತ್ಯಂತ ಶಾಂತವಾಗಿ ಕುಳಿತು ಕಾರ್ಯಕ್ರಮಕ್ಕೆ ಕಾರ್ಯಕ್ರಮಕ್ಕೆ ಮೆರುಗು ತಂದಂತಹ ಮುದ್ದು ಮಕ್ಕಳಿಗೂ ಕೂಡ ಧನ್ಯವಾದಗಳನ್ನು ಅರ್ಪಿಸುತ್ತಾ ಇವತ್ತಿನ ಈ ವಂದನಾರ್ಪಣಾ ಕಾರ್ಯಕ್ರಮವನ್ನು ಮುಕ್ತಾಯಗೊಳಿಸುತ್ತೇನೆ.